ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನಗ್ರಹಾರ ಜೈಲಿನಲ್ಲಿರ್ತಕ್ಕಂಥ ದರ್ಶನ್ ಒಂದಲ್ಲ ಒಂದು ರೀತಿಯಾಗಿ ಸುದ್ದಿ ಮಾಡ್ತಾನೆ ಇರ್ತಾರೆ, ಸುದ್ದಿಗೆ ಗ್ರಾಸರಾಗಿರ್ತಾರೆ. ಈಗ ಸದ್ಯ ಆತ ಸುದ್ದಿಯಲ್ಲಿರ್ತಕ್ಕಂಥದ್ದು ತನಗೆ ಹೆಚ್ಚುವರಿಯಾಗಿ ಸೌಲಭ್ಯಗಳನ್ನ ಕೊಡಬೇಕು ಅಂತಕ್ಕಂಥದ್ದು. ಅದು ಮಲಗೋದಕ್ಕೆ ಹಾಸಿಗೆ, ಹೊದ್ಕೊಳ್ಳೋದಕ್ಕೆ ಬೆಡ್ಶೀಟು, ಜೊತೆಗೆ ತಲೆದಿಂಬು, ಚಪ್ಪಲಿ, ಜೊತೆಗೆ ಒಂದು ಕುಡಿಯೋದಕ್ಕೆ ವಾಟರ್ ಜಗ್ಗು, ಈ ರೀತಿಯಾಗಿ ಕೆಲವೊಂದು ಬೇಡಿಕೆಗಳನ್ನ ಇಟ್ಟು ತಮ್ಮ ವಕೀಲರ ಮೂಲಕ ಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಸಿದಂತ ಕೋರ್ಟು ಒಂದು ಆದೇಶವನ್ನು ಸಹ ಕೊಡ್ತು. ಜೈಲು ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ವಿಚಾರಣಾ ದಿನ ಕೈದಿಗಳಿಗೆ ಕೊಡಬಹುದು ಅದೆಲ್ಲ ಕೊಡಿ ಅಂತಕ್ಕಂಥ ಒಂದು ಆದೇಶವನ್ನು ಹೊರಡಿಸಿದ್ರು. ಆದ್ರೂ ಸಹ ಕೋರ್ಟ್ ಆದೇಶ ಕೊಟ್ಟರು ನಮಗೆ ಯಾವುದೇ ರೀತಿಯಾದಂಥ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ ಅಂತಕ್ಕಂಥ ಆರೋಪವನ್ನ ಮತ್ತೆ ದರ್ಶನ್ ತಮ್ಮ ವಕೀಲರ ಮೂಲಕ ಮಾಡಿಸಿ ಒಂದು ಅರ್ಜಿಯನ್ನ ಕೋರ್ಟ್ಗೆ ಸಲ್ಲಿಸಿದ್ರು. ಆ ಅರ್ಜಿ ವಿಚಾರಣೆ ಕೆಲ ದಿನಗಳಿಂದ ನಡೀತಾ ಇದೆ. ಇವತ್ತು ಸಹ ಆ ಅರ್ಜಿ ವಿಚಾರಣೆ ನಡೀತು. ಇವತ್ತು ಸರಿಸುಮಾರು ಒಂದು ಗಂಟೆಗಳ ಕಾಲ ನಡೆದಂತ ವಿಚಾರಣೆಯಲ್ಲಿ ವಾದ ಮತ್ತೆ ಪ್ರತಿವಾದ ತುಂಬಾ ಒಂದು ರೀತಿಯಾಗಿ ಆ, ಏನು ಇರುವಂತ ವಿಚಾರ ಬಿಟ್ಟು ಬೇರೆ ಬೇರೆ ವಿಚಾರಕ್ಕೂ ತಿರುಗಿತ್ತು. ಆಗ ಜಡ್ಜು ತಾವು ಯಾವ ಕಾರಣಕ್ಕಾಗಿ ಅರ್ಜಿಯನ್ನ ಸಲ್ಲಿಸಿದಿರಿ ಆ ಒಂದು ಕಾರಣವನ್ನು ಇಟ್ಕೊಂಡು ಮಾತ್ರ ವಾದ ಮಾಡಬೇಕು, ಬೇರೆ ವಿಚಾರಗಳಿಗೆ ವಾದ ಮಾಡುವಂತ ಅವಕಾಶ ಇಲ್ಲ ಅನ್ನೋ ನಿಟ್ಟಿನಲ್ಲಿ ದರ್ಶನ್ ಪರ ವಕೀಲರಿಗೆ ಸ್ವಲ್ಪ ಕ್ಲಾಸ್ ತೆಗೆದುಕೊಂಡಂತಹ ಪ್ರಸಂಗವೂ ಸಹ ನಡೀತು. ಹಾಗಾದ್ರೆ ಏನೇನಾಯ್ತು ಅನ್ನೋದನ್ನ ನೋಡೋದಾದ್ರೆ, ಏನು ದರ್ಶನ್ಗೆ ನಾವು ಒಂದು ಮನವಿಯನ್ನ ಮಾಡ್ಕೊಂಡಿದ್ವಿ. ಆತನಿಗೆ ಈಗ ಜೈಲಿನಲ್ಲಿ ಕ್ವಾರಂಟೈನ್ ಸೆಲ್ ನಲ್ಲಿದ್ದಾರೆ, ಆತನಿಗೆ ಬೆನ್ನು ನೋವಿದೆ, ಹಾಗಾಗಿ ಹೆಚ್ಚುವರಿಯಾಗಿ ಮಲಗೋದಕ್ಕೆ ಹಾಸಿಗೆ, ಬೆಡ್ಶೀಟು, ತಲೆದಿಂಬನ್ನ ಕೊಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಸಹ ಮಾಡಿದ್ವಿ. ಕೋರ್ಟ್ ಆದೇಶವನ್ನ ಕೊಟ್ಟಿತ್ತು. ಆದ್ರೆ ಜೈಲು ಅಧಿಕಾರಿಗಳು ಅದ್ಯಾವುದನ್ನು ಪೂರೈಸಿಲ್ಲ. ನಲವತ್ತೈದು ದಿನಗಳಿಂದ ದರ್ಶನ್ ಕ್ವಾರಂಟೈನ್ ಸೆಲ್ ನಲ್ಲೇ ಇದ್ದಾರೆ. ಆತನನ್ನ ವಿ ಐ ಪಿ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕಾಗಿ ಆತನಿಗೆ ಯಾ ತುಂಬಾ ಕೇರ್ಲೆಸ್ ಆಗಿ ಕ್ಯಾಶುವಲ್ ಆಗಿ ಅವನನ್ನು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನ ಸಹ ಮಾಡಿದ್ರು. ಇಲ್ಲಿ ಅದಕ್ಕೆ ಪ್ರತಿವಾದವನ್ನ ಮಂಡಿಸಿದಂತ ಸರ್ಕಾರಿ ಪರ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು, ದರ್ಶನ್ ಅನ್ನ ನಾವು ಸೆಲೆಬ್ರಿಟಿಯನ್ನಾಗಿ ನೋಡ್ತಾ ಇಲ್ಲ, ಆತ ಒಬ್ಬ ಕೊಲೆ ಆರೋಪಿ ಅಷ್ಟೇ, ಕೊಲೆ ಆರೋಪಿ, ಅದರಲ್ಲೂ ವಿಚಾರಣಾ ದಿನ ಕೈದಿ ಆಗಿರ್ತಕ್ಕಂಥ ದರ್ಶನ್ಗೆ ಜೈಲ್ ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಸೌಲಭ್ಯಗಳನ್ನ ಕೊಡಬೇಕು ಅವೆಲ್ಲವನ್ನ ಸಹ ಕೊಟ್ಟಿದ್ದೇವೆ. ಆತ ಮಲಗೋದಕ್ಕೆ ಪಲ್ಲಂಗ ಬೇಕು ಅಂತಂದ್ರೆ ಅದು ಕಾನೂನಲ್ಲಿ ಅವಕಾಶ ಇಲ್ಲ, ಅದನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆತನಿಗೆ ಬಿಸಿಲು ಬೀಳ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಅದು ಅನ್ನೋ ಆರೋಪ ಮಾಡಿದ್ರೆ ಅದಕ್ಕೆ ನಾವು ಜವಾಬ್ದಾರ ಅಲ್ಲ ಅಂತಕ್ಕಂಥ ಒಂದು ಪ್ರತಿವಾದವನ್ನ ಸಹ ಮಂಡಿಸಿದ್ದಾರೆ. ಇಲ್ಲಿ ನಾವು ನೋಡ್ಬೋದು, ಯಾಕಂತಂದ್ರೆ ಜೈಲಿಗೆ ಹೋಗ್ತಕ್ಕಂಥದ್ದು ತಪ್ಪು ಮಾಡಿದ ಕಾರಣಕ್ಕಾಗಿ ಜೈಲಿಗೆ ಕಳಿಸ್ತಾರೆ. ಅಲ್ಲಿಗೆ ಆತ ಕೇಳಿದೆಲ್ಲ ಸೌಲಭ್ಯಗಳನ್ನ ಕೊಡೋದಾದ್ರೆ ಜೈಲು ಮತ್ತೆ ಹೊರಗಡೆ ಇರ್ತಕ್ಕಂಥ ಲಾಡ್ಜ್ಗೆ ಯಾವುದೇ ರೀತಿಯಾದ ವ್ಯತ್ಯಾಸ ಇರೋದಿಲ್ಲ. ಇದೇ ಕಾರಣದಿಂದಾಗಿ ಜೈಲ್ ಮ್ಯಾನ್ಯುಯಲ್ ನಲ್ಲಿ ಏನೆಲ್ಲ ವಸ್ತುಗಳನ್ನ, ಏನೆಲ್ಲ ಸೌಲಭ್ಯಗಳನ್ನ ಒಬ್ಬ ವಿಚಾರಣಾಧೀನ ಕೈದಿಗೆ ಕೊಡಬಹುದು ಆ ಎಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ದೇವೆ ಅಂತಕ್ಕಂಥ ಒಂದು ಪ್ರತಿವಾದವನ್ನ, ಒಂದು ಮಾಹಿತಿಯನ್ನ ಕೋರ್ಟ್ನ ಗಮನಕ್ಕೆ ಎಸ್ ಪಿ ಪಿ ಅವರು ತಂದುಕೊಟ್ಟಿದ್ರು. ಮತ್ತೊಂದು ಕಡೆ ಇದೇ ಸಂದರ್ಭದಲ್ಲಿ ಜೈಲು ಅಧಿಕಾರಿಗಳೇ ಕೋರ್ಟ್ ಏನು ಆದೇಶ ಕೊಟ್ಟಿದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಅಂಶವನ್ನ ತಮ್ಮ ವಾದದಲ್ಲಿ ಸುನಿಲ್ ಅವರು ಪ್ರಸ್ತಾಪ ಮಾಡ್ತಾರೆ. ಅದು ಜೈಲು ಅಧಿಕಾರಿಗಳಿಗೆ ಇಂಗ್ಲಿಷ್ ಬರ್ತಾ ಇಲ್ಲ, ಕೋರ್ಟ್ ಆದೇಶ ಏನು ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಅವ್ರಿಗೆ ಇಂಗ್ಲಿಷ್ ಬಂದಿಲ್ಲ ಅಂದ್ರೆ ನಮ್ಮಂತವ್ರನ್ನ ಕೇಳಿ ಅಂತಕ್ಕಂಥ ಒಂದು ಅಂಶವನ್ನ ಉಲ್ಲೇಖ ಮಾಡ್ತಾರೆ. ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಂತ S P P Prasanna Kumar ಅವರು ಇಂಗ್ಲಿಷ್ ಬರ್ತಾ ಇಲ್ಲ ಹಾಗೆ ಹೀಗೆ ಅಂತಕ್ಕಂಥ ಅಂಶಗಳು ಇಲ್ಲಿ ಸೂಕ್ತ ಅಲ್ಲ, ಅವರ ವಾದ ಏನಿದೆ ಅದನ್ನ ಮಾತ್ರ ಮಾಡಬೇಕು ಅಂತಕ್ಕಂಥ ಒಂದು ಆ, ಪ್ರತಿವಾದವನ್ನ ಅಲ್ಲಿ ಕೋರ್ಟ್ನಲ್ಲಿ ಹೇಳ್ತಾರೆ. ಹೀಗಾಗಿ ಮತ್ತೊಂದು ಕಡೆ ಪ ಸುನಿಲ್ ಅವರು ತಾವು ಸಲ್ಲಿಸಿರ್ತಕ್ಕಂಥ ಅರ್ಜಿಯ ವಾದ ಏನಿತ್ತು ಆ ಒಂದು ಮಾರ್ಗವನ್ನ ಬಿಟ್ಟು ಬೇರೆ ಕಡೆ ಹೋಗ್ತಕ್ಕಂಥದ್ದು. ಜೈಲಿನಲ್ಲಿ ಒಂದೊಂದು ವಸ್ತುಗಳಿಗೆ ಒಂದೊಂದು ರೇಟನ್ನ ನಿಗದಿ ಮಾಡಿದ್ದಾರೆ. ಈರುಳ್ಳಿಗೆ ಒಂದು ಬೆಲೆ ಇದೆ, ಜೊತೆಗೆ ಬೇರೆ ತರಕಾರಿ ತೆಗೆದುಕೊಂಡ್ರೆ ಒಂದು ಬೆಲೆ ಇದೆ. ಜೈಲು ಅಧಿಕಾರಿಗಳು ಏನೇನಕ್ಕೆ ಇಷ್ಟೆಷ್ಟು ಲಂಚವನ್ನ ತೆಗೆದುಕೊಳ್ತಾರೆ ಅಂತಕ್ಕಂಥ ಅಂಶಗಳನ್ನ ಇಟ್ಕೊಂಡು ವಾದ ಮಂಡಿಸೋದಕ್ಕೆ ಹೋದ್ರು. ಮಧ್ಯ ಪ್ರವೇಶಿಸಿದಂತ ನ್ಯಾಯಾಧೀಶರು ಆ ವಿಚಾರಗಳನ್ನ ಬಿಟ್ಟು ಯಾವ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನೀವು ಅರ್ಜಿಯನ್ನ ಸಲ್ಲಿಸಿದಿರಿ ಆ ವಿಚಾರಕ್ಕೆ ಮಾತ್ರ ವಾದ ಮಾಡಬೇಕು ಅಂತಕ್ಕಂಥ ಖಡಕ್ ಸೂಚನೆಯನ್ನ ಸಹ ಕೊಟ್ಟಿದ್ರು. ಆ ಖಡಕ್ ಸೂಚನೆ ಕೊಟ್ಟಂತ ಬಳಿಕ ಮತ್ತೆ ನಾವೇನು ಚಿನ್ನದ ಹಾಸಿಗೆಯನ್ನ ಕೇಳ್ತಾ ಇಲ್ಲ, ಹೆಚ್ಚುವರಿಯಾಗಿ ಆ, ಏನು ಒಂದು ಹಾಸಿಗೆಯನ್ನ ತಲೆದಿಂಬನ್ನ ಕೇಳ್ತಾ ಇದ್ದೇವೆ ಅನ್ನೋ ರೀತಿಯಾಗಿ ಈ ಹಿಂದೆ ಮಂಡಿಸಿದಂತ ವಾದವನ್ನೇ ಮಾಡಿದ್ರು. ಜೊತೆಗೆ ಕ್ವಾರಂಟೈನ್ ಸೆಲ್ ನಲ್ಲೇ ಇಟ್ಟಿದ್ದಾರೆ ನಲವತ್ತೈದು ದಿನಗಳಿಂದ, ಜೈಲು ಮ್ಯಾನ್ಯುಯಲ್ ನಲ್ಲಿ ಕ್ವಾರಂಟೈನ್ ಸೆಲ್ ಅನ್ನೋ ಪದವೇ ಇಲ್ಲ ಅಂತಕ್ಕಂಥ ಅಂಶಗಳನ್ನ ಇಟ್ಕೊಂಡು ವಾದವನ್ನ ಮಂಡಿಸಿದ್ರು. ಆದ್ರೆ ಇಲ್ಲಿ ಎಲ್ಲಾ ಸುನಿಲ್ ಅಂದ್ರೆ ದರ್ಶನ್ ಪರ ವಕೀಲರು ಏನೆಲ್ಲ ವಾದವನ್ನ ಮಂಡಿಸಿದ್ರು ಅವೆಲ್ಲದಕ್ಕೂ ಒಂದೇ ಉತ್ತರ. ಇಲ್ಲಿ ನಾವು ದರ್ಶನ್ ಅನ್ನ ನೋಡ್ತಕ್ಕಂಥದ್ದು ಒಬ್ಬ ಕೊಲೆ ಆರೋಪಿಯನ್ನಾಗಿ ಅಷ್ಟೇ, ವಿಚಾರಣಾಧೀನ ಕೈದಿಗಳಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡಬೇಕು ಅವೆಲ್ಲ ಕೊಟ್ಟಿದ್ದೇವೆ. ವಾಕಿಂಗ್ ಮಾಡೋದಕ್ಕೆ ತಾನು ಆ ಸೆಲ್ ಬೇಕು ಅಥವಾ ಈ ಜಾಗ ಬೇಕು ಅನ್ನೋದು ಒಂದು ಕೋರಿಕೆ ಇಟ್ಟರೆ ಅವೆಲ್ಲವನ್ನ ಸಹ ಜೈಲಿನಲ್ಲಿ ಕೊಡೋದಕ್ಕೆ ಆಗೋದಿಲ್ಲ. ಅದಕ್ಕೂ ಒಂದು ಕಾನೂನು ಇದೆ. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಕೊಡಬೇಕು, ಯಾವ ಸ್ಥಳದಲ್ಲಿ ಆತನನ್ನ ವಾಕಿಂಗ್ ಮಾಡೋದಕ್ಕೆ ಬಿಡಬೇಕು, ಯಾವ ಸೆಲ್ನಲ್ಲಿ ಆತನನ್ನ ಉಳಿದುಕೊಳ್ಳೋದಕ್ಕೆ ಬಿಡಬೇಕು, ಅವೆಲ್ಲವನ್ನ ನಿರ್ಧರಿಸ್ತಕ್ಕಂಥದ್ದು ಜೈಲ್ ಮ್ಯಾನ್ಯುವಲ್ ಆ ಅಧಿಕಾರಿಗಳು ಅದರ ಪ್ರಕಾರವೇ ಕೊಟ್ಟಿದ್ದಾರೆ ಹೊರತು ವಿಶೇಷವಾಗಿ ಆತ ಕೇಳ್ದ ಅನ್ನೋ ಕಾರಣಕ್ಕಾಗಿ ಏನನ್ನೂ ಸಹ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾನೂನು ಕೋರ್ಟ್ ಆದೇಶದ ಪ್ರಕಾರ ಏನೆಲ್ಲ ಸೌಲಭ್ಯಗಳು ಕೊಡಬೇಕು ಅದು ಕೊಟ್ಟಿದ್ದೇವೆ, ಅದನ್ನು ಬಿಟ್ಟು ಹೆಚ್ಚಿನದಾಗಿ ಏನನ್ನೂ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ತಮ್ಮ ವಾದವನ್ನ ಮುಕ್ತಾಯಗೊಳಿಸುವ ಮುಖಾಂತರ ಪ್ರಸನ್ನ ಕುಮಾರ್ ಅವರು ಜೈಲ್ ಮ್ಯಾನ್ಯುವಲ್ ಅಂದ್ರೆ ಇವರು ಏನೆಲ್ಲ ಆರೋಪ ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಪ್ರತಿವಾದದ ಮೂಲಕ ಮಾಹಿತಿಯನ್ನ ಕೋರ್ಟ್ಗೆ ಕೊಟ್ಟಿದ್ದಾರೆ. ಹೀಗೆ ಇವತ್ತು ಸರಿಸುಮಾರು ಒಂದು ಗಂಟೆಗಳ ಕಾಲ ದರ್ಶನ್ಗೆ ಸಂಬಂಧಪಟ್ಟಂತೆ ಏನು ಅವರ ಪರ ವಕೀಲರು ಬೇಡಿಕೆಗಳನ್ನ ಇಟ್ಟಿದ್ರು, ಜೈಲು ಅಧಿಕಾರಿಗಳ ಮೇಲೆ ಏನು ಆರೋಪ ಮಾಡಿದ್ರು, ಅದಕ್ಕೆ ಎಸ್ ಪಿ ಪಿ ಆದಂತಹ ಪ್ರಸನ್ನ ಕುಮಾರ್ ಅವರು ಒಂದು ಮುಚ್ಚಿದ ಲಕೋಟೆಯಲ್ಲಿ ಒಂದು ವರದಿಯನ್ನು ಸಹ ಕೋರ್ಟ್ಗೆ ಕೊಟ್ಟಿದ್ರು.
ಜೈಲ್ ಮ್ಯಾನ್ಯುವಲ್ ಪ್ರಕಾರ ದರ್ಶನ್ಗೆ ಏನೇನೆಲ್ಲ ಕೊಡ್ತಾ ಇದ್ದೀವಿ, ಆತನಿಗೆ ಏನೆಲ್ಲ ಆಹಾರ ಕೊಡ್ತಾ ಇದ್ದೀವಿ, ಜೊತೆಗೆ ಬಟ್ಟೆಗಳಿರ್ಬೋದು, ಹಾಸಿಗೆ ಇರ್ಬೋದು, ಇವೆಲ್ಲ ಅದ್ರ ಜೊತೆಗೆ ಆತನನ್ನ ಭೇಟಿ ಮಾಡೋದಕ್ಕೆ ಯಾರೆಲ್ಲ ಗೆಸ್ಟ್ಗಳು ಬರ್ತಾರೆ, ಆತನನ್ನ ಭೇಟಿ ಮಾಡೋದಕ್ಕೆ ಬರ್ತಕ್ಕಂಥ ಅವರ ಕುಟುಂಬಸ್ಥರು ಇದ್ದಾರೆ, ಸಂಬಂಧಿಕರಿದ್ದಾರೆ, ಅವರೆಲ್ಲರ ಒಂದು ಮಾಹಿತಿಯನ್ನ ಒಳಗೊಂಡಂತ ಒಂದು ದಾಖಲೆಗಳು, ಜೊತೆಗೆ ಆತನ ಕೆಲವೊಂದು ಚಟುವಟಿಕೆಗಳ ಬಗ್ಗೆ ಆತ ಯಾವ ರೀತಿ ಇರ್ತಾನೆ, ಇವೆಲ್ಲವೂ ಸಹ ಒಂದು ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ಒಂದು ಮಾಹಿತಿಯನ್ನ ಸಹ ನೀಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಡೆದಂತ ಸರಿ ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ನಡೆದಂತ ವಾದ ಮತ್ತೆ ಪ್ರತಿವಾದವನ್ನು ಆಲಿಸಿದಂತ ಅರವತ್ತು ನಾಲ್ಕನೇ ಸೆಷನ್ಸ್ ಕೋರ್ಟ್ನ ಜಡ್ಜ್ ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಆದೇಶವನ್ನ ಅಕ್ಟೋಬರ್ ಒಂಬತ್ತನೇ ತಾರೀಕು ಪ್ರಕಟಣೆ ಮಾಡೋದಕ್ಕೆ ಸೂಚನೆ ಕೊಟ್ಟು ಮುಂದಿನ ವಿಚಾರಣೆಯನ್ನ ಆ, ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ ಮುಂದೂಡಲಾಗಿದೆ. ಆವತ್ತು ದರ್ಶನ್ ಕೋರಿರ್ತಕ್ಕಂಥ ಒಂದು ಹಾಸಿಗೆ, ಬೆಡ್ಶೀಟು, ತಲೆದಿಂಬು ಇರ್ಬೋದು, ಜೊತೆಗೆ ಜೈಲು ಅಧಿಕಾರಿಗಳು ಅವರು ಯಾವುದೇ ರೀತಿಯಾಗಿ ಕೋರ್ಟ್ನ ಆದೇಶವನ್ನ ಪಾಲನೆ ಮಾಡಿಲ್ಲ ಅನ್ನೋ ಒಂದು ಆರೋಪವನ್ನು ಹೊರಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಆದೇಶ ಹೊರಬೀಳಲಿದೆ. ನೋಡ್ಬೇಕು, ಅಕ್ಟೋಬರ್ ಒಂಬತ್ತನೇ ತಾರೀಕು ದರ್ಶನ್ ಪಾಲಿಗೆ ಮತ್ತೆ ಏನಾದ್ರೂ ಹೆಚ್ಚುವರಿಯಾಗಿ ಹಾಸಿಗೆ, ತಲೆದಿಂಬು, ಮೂಲಭೂತ ಸೌಕರ್ಯಗಳು ಅಂದ್ರೆ ಕನಿ ಜೈಲ್ ಮ್ಯಾನ್ಯುವಲ್ ಪ್ರಕಾರ ವಿಚಾರಣಾಧೀನ ಕೈದಿಗೆ ಏನೆಲ್ಲ ಕನಿಷ್ಠ ಸೌಲಭ್ಯಗಳನ್ನ ಕೊಡಬೇಕು ಅವೆಲ್ಲವೂ ಲಭ್ಯವಾಗುತ್ತಾ, ಅಥವಾ ಜೈಲು ಅಧಿಕಾರಿಗಳು ಈಗಾಗಲೇ ನೀಡಿರ್ತಕ್ಕಂಥ ವ್ಯವಸ್ಥೆ ಏನಿದೆ, ಸೌಕರ್ಯಗಳೇನಿದೆ ಅದೇ ಮುಂದುವರಿಯುತ್ತಾ ಅನ್ನೋದನ್ನ ಅಕ್ಟೋಬರ್ ಒಂಬತ್ತನೇ ತಾರೀಕು ಸೆಷನ್ಸ್ ಕೋರ್ಟ್ ಹೊರಡಿಸಲಿರ್ತಕ್ಕಂಥ ಆದೇಶದಲ್ಲಿ ಹೊರಬೀಳಲಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.